ಆಯ್ತು, ಗ್ಯಾರಂಟೆಡ್ ಅದಿರಲ್ಲ ನೀವು, ಸರ್ ನಿಮ್ ಗ್ಯಾರಂಟೆಡ್
ಅದೇ ಹೇಳ್ರಿ. ನಿಂತಂದ್ರೆ
ಏ ಮೊದಲು ಬಸ್ ಯಾಕೆ ಚೇಂಜ್
ಮತ್ತೆ ಹೇಳ್ರಿ.
ನಂದು ರೆಸ್ಪಾನ್ಸಿಬಲ್ ಅಂತ ಹೇಳ್ರಲ್ಲ.
ಏ ನಿಂತಂದ್ರ ನಾವು ಅರೇಂಜ್ ಮಾಡ್ತೇವೆ ಅಂತ ಹೇಳಿ ಒಂದು ಮಾತು ಹೋಗ್ರಿ. ಹಾ, ಅಷ್ಟ್ ಹೇಳಿದ್ರೆ ಮತ್ತೆ ಮತ್ತೆ ಹೊಯ್ಕೊಳಕತ್ತೀವಿ ಅವಾಗಿಂದ.
ಅದು ಹೊಣೆಗಾರಿಕೆ ಯಾರು ಕೇಳಿದಕ್ಕ ನೀವು ಯಾಕೆ ಒಪ್ಕೊಳಕ್ ತಯಾರಿಲ್ಲ?
ನಿಂತಂದ್ರ ಈಗ ಅದನ್ನ ಆ ಒಂದ್ ಮಾತು ಹೇಳಕ್ ಆಗಲ್ತ ಈಗ ಅವಾಗಿಂದ.
ಹೊಣೆಗಾರಿಕೆ ಯಾರು ಅಂದಾಗ ನೀವು ಒಪ್ಕೊಳಕ್ ಯಾಕೆ ತಯಾರಿಲ್ಲ?
ಸರ್, ಇಲ್ಲೇ ಮೀಡಿಯಾಗ ಹೇಳ್ರಿ, ಏನಾಗೈತಿ, ಏನ್
ಮತ್ ಬಸ್ ಹೆಂಗೆ ಯಾಕೆ ಚೇಂಜ್
ಸರ್, ಇವರು ಅಮೋಘ ವರ್ಷ ಬುಕಿಂಗ್ ಮಾಡಿದ್ವಿ.
ಇಶ್ಯೂ ಆಗೈತಿ ಎಲ್ಲ ಹೇಳ್ರಿ.
ಇವರು ಅಮೋಘ ವರ್ಷ ಕೆಟ್ಟದ ಶುಕ್ರವಾರ ಬರ್ಬೇಕಾದ್ರೂ ಬ್ರೇಕ್ ಡೌನ್ ಆಗಿದೆ ಅಂತ ಬೇರೆ ಬಸ್ ಕಳಿಸಿದ್ರು. ಇವತ್ತು ಬುಕಿಂಗ್ ಮಾಡ್ಕೊಂಡಿದ್ದಾರೆ. ನಮಗೆ ಬೆಳಗ್ಗೆಯಿಂದ ಯಾವುದೇ ಮಾಹಿತಿ ಇಲ್ಲ. ಎಂಟು ಗಂಟೆ ಐದು ನಿಮಿಷಕ್ಕೆ ಬೇರೆ ಅಲ್ಟರ್ನೇಟ್ ಬಸ್ ಇದೆ ಅಂತ ಮೆಸೇಜ್ ಕೊಟ್ಟಿದ್ದಾರೆ. ಈ ಬಸ್ ಹೋಗೋದು ಕಂಡೀಷನ್ ಇಲ್ಲ. ಸಾಹೇಬ್ರು ಬಂದವ್ರೆ, ಡಿಪೋ ಇನ್ಚಾರ್ಜು. ನಾವು ಹೋಗಿ ಮುಟ್ಟದೇ ಇದ್ರೆ ಮುಂದೆ ಯಾರು ಹೊಣೆಗಾರಿಕೆ ಅಂದ್ರೆ ಅದು ನನಗೆ ಗೊತ್ತಿಲ್ಲ. ಹೋಗಿ ಮುಟ್ಟತ್ತೆ ಅಂತ ಹೇಳ್ತಾರೆ, ಬಟ್ ಹೊಣೆಗಾರಿಕೆ ಅವ್ರಿಗೆ ರೆಸ್ಪಾನ್ಸಿಬಲ್.
ಹಾ, ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳ್ದೆ. ಹಾ, ಅದು ಶಬ್ದ ಹೇಳ್ದಲ್ಲಿ ಮತ್ತೆ ಮತ್ತೆ ಅದ್ರ ಶಬ್ದ ಹೇಳ್ರಿ.
ಈ ಬಸ್ ಬುಕ್ಕಿಂಗ್ ಯಾಕೆ ತಗೋಬೇಕು ಸರ್?
ಮತ್ತೆ ನೀವು
ನಡು ಏನಾರ ಬಸ್ ನಿಂತಂದ್ರೆ ಇನ್ನೊಂದು ಆಲ್ಟರ್ನೇಟಿವ್ ಮಾಡಿ ಕೊಡ್ಬೇಕು ಇವ್ರು.
ಬೆಡ್ಶೀಟ್ ಹೆಂಗೆ ಯಾವ ರೀತಿ ಅದ ನೋಡ್ಕೊಳ್ಳಿ ಸರ್. ಒಳಗಡೆ ಬೆಡ್ಶೀಟ್ ಯಾವ ರೀತಿ ಅದ, ಯಾರು ಮಲ್ಕೊಳಕ್ ಬರಂಗಿಲ್ಲ.
ಪ್ರೈವೇಟ್ ಪೊಲೀಸ್ ಕರೆಸಿ ಇಟ್ಕೊಂಡಾರ ಸರ್.
ಅಲ್ಲ, ಒಟ್ಟು ರೆಸ್ಪಾನ್ಸ್ ಹೋದ್ರೆ ನಮ್ಮ ನಡು ನಿಂತಂದ್ರೆ ರೆಸ್ಪಾನ್ಸ್ ತಗೋಬೇಕು ನೀವು. ಹಾ, ನಾವು ಕೇಳ್ತಾ ಇದ್ದಿದ್ದು ಬಸ್ ನಡು ನಿಂತಂದ್ರೆ ನಮ್ಗೆ ಅಲ್ಲ ಇನ್ನೊಂದು ಅರೇಂಜ್ ಮಾಡಿ ಕಳ್ಸ.
ಏನದ ಕೇಳಿ ಸರ್. ಬಸ್ ಸ್ಟ್ಯಾಂಡ್ ಇನ್ಚಾರ್ಜ್, ದಯವಿಟ್ಟು ನಮಗೆ ಚೀಟ್ ಮಾಡಬೇಡ್ರಿ.
ಇನ್ನೊಮ್ಮೆ ಈ ತರ ಮಾಡಬೇಡ ಸರ್, ಹೆಚ್ಚಿಗೆ ಬುಕ್ಕಿಂಗ್ ತೊಗೊಳಕ್ ಹೋಗ್ಬೇಡ್ರಿ.
ಆಗುತ್ತೆ, ನಾವು ಕ್ಯಾನ್ಸಲ್ ಮಾಡ್ರಿ, ಸಂತೋಷ, ಕ್ಯಾನ್ಸಲ್ ಮಾಡ್ರಿ.
ಅಲ್ರಿ, ಮತ್ತೆ ಅದೇ ಡೈಲಾಗ್ ಹಾಕಿದ್ರೆ ನೀವು ಹೆಂಗ್ ನಿಮ್ಮ ಮನ್ಯಾಗ ಪ್ರಾಬ್ಲಮ್ ಅದ ಹ್ಞೂ ಅಂತೀರ?
ನೀವು ಆಗಿಂದಾಗ ಹೇಳ್ರಿ, ನಮ್ಮ ಮಧ್ಯಾಹ್ನ ಮೂರು ಗಂಟೆ ನಮ್ಮ ಬಸ್ ಕ್ಯಾನ್ಸಲ್ ಅಂತ ಹೇಳ್ರಿ. ದಯವಿಟ್ಟು ಇಂಥ ಸಮಸ್ಯೆ ಮಾಡಬೇಡ್ರಿ
ರಗಡ್ ಬಸ್ ಅದಾವ ಸರ್, ಪ್ರೈವೇಟ್ ಬುಕ್ ಮಾಡ್ಕೋತೀವಿ.
ನೀವು ಗಾಡಿ ನಿಮ್ ಕೈಯಾಗಿದ್ರೆ ಬುಕ್ ಮಾಡ್ಕೋರಿ. ಹಾ, ಯಾಕೆ ಮಾಡ್ಕೋತೀರಿ ನೀವು?
ಹೌದು, ತಮ್ಮ ಬಸ್ ಸ್ಟ್ಯಾಂಡ್ ಇನ್ಚಾರ್ಜ್ ತಾವು ಬಂದಿದ್ದೀರಾ, ತಮ್ಮ ಡಿಪೋ ಮ್ಯಾನೇಜರ್ ಎಲ್ಲಿ, ಡಿ ಸಿ ಸಾಹೇಬ್ ಎಲ್ಲಿ?
ದಯವಿಟ್ಟು. ಹ್ಞೂ
ಯಾಕೆ ರೆಸ್ಪಾನ್ಸಿಬಿಲಿಟಿ ಇಲ್ಲ?
ಅವ್ರ ನಂಬರ್
ಇದೇ ಸಮಸ್ಯೆ ಆಯ್ತು, ನಡು ಬಸ್ಸಿಗೆ ಬೆಂಕಿ ಹಚ್ಚಿದ್ರು ಅದಕ್ಕೇನು ಮಾಡಕ್ಕಾಗಲ್ಲ.
ಅದಕ್ಕೆ ಇವರೇ ಹೊಣೆಗಾರರು, ಇವರೇ ಹೊಣೆಗಾರರು
ಅವನಿಗೆ ಇವ್ರದೇ ಬಸ್ ಇಲ್ದ ಬುಕ್ ಮಾಡ್ಕೋಬಾರ್ದಾಗಿತ್ತು. ಬಸ್ ಇಲ್ದ ಯಾಕೆ ಬುಕ್ ಮಾಡ್ಕೋತಾರೆ ಈಗ? ಯಾವ್ದಾರ ಒಂದು ಹುಡುಗಿ ಫಿಕ್ಸ್ ಆಗಲ್ಲ, ಮದುವೆ ಚೌಟ್ರಿ ಬುಕ್ ಮಾಡ್ತಾರೆ, ಮನ್ಯಾಗ ಆತಂತ ಸಮಸ್ಯೆ ಮಾಡ್ತಾರೆ, ಸಮಸ್ಯೆ ಮಾಡ್ಕೊಳಂಗಿಲ್ಲ ಯಾರು ಚೌಟ್ರಿ ಬುಕ್.
ಇಲ್ಲ ಇಲ್ಲ ಇಲ್ಲ.
ಇದನ್ನ ಹೆಂಗ್ ಬುಕ್ ಮಾಡ್ಕೋತಾರೆ ಇವ್ರು?
ಹಾ
ಸರ್. ತಮ್ಮ ಮೂಲಕ ಇದೇ ಹೇಳೋದು, ಮತ್ತೆ ಅದೇನಾದ್ರು ಬಸ್ ಆದ್ರೆ
ಏನ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಏನಾರ ಪ್ರಾಬ್ಲಮ್ ಆದ್ರೆ ನಾವು ಎಕ್ಸ್ಕ್ಯೂಸ್ ಮಾಡ್ತಿದ್ವಿ. ಮೊನ್ನೆ ಫ್ರೈಡೇನು ಹಿಂಗ ಮೋಸ ಮಾಡಿ ಕರ್ಕೊಂಡ್ ಬಂದಾರ ನಮ್ಗೆ.
ಚೀಟ್ ಮಾಡಕತ್ತೀರಿ ನೀವು.
ಇವತ್ತು ಮತ್ತೆ ಚೀಟ್ ಮಾಡಿ ಮತ್ತೆ ಹತ್ತಿಸಾಕತ್ತಾರೆ. ನಾಳೆ ಬೆಂಗಳೂರಿಂದ ಬರೋ ಬಸ್ ಇದ್ರಾಗ ಹತ್ತು ಹತ್ತಿಸ್ ಕಳಿಸ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಇದೇ ಬಸ್ಸಿಗೆ ಬರ್ತಾರೆ ನಾಳೆ.
ಏನ್ ಗಾಡಿ ಕಂಡೀಷನ್ ಇರ್ತದ ಹೇಳತ್ತಾರೆ.
ಕಂಡೀಷನ್ ಇದೆ ಅಂತ ಹೇಳ್ತಾರೆ.
ನಾಳೆ ಬುಕ್
ಕಂಡೀಷನ್ ಇದೆ ಅಂದ್ರೆ ನಡುವೆ ನಿಂತ್ಕೊಂಡ್ರೆ ಹೊಣೆಗಾರ ಯಾರಂದ್ರೆ ಇಲ್ಲ, ನಾವು ರೀಚ್ ಆಗತ್ತೆ ಯಾವಾಗ, ಅದನ್ನು ಗ್ಯಾರಂಟಿ ಇಲ್ಲ, ಅದು ಗ್ಯಾರಂಟಿ ಇಲ್ಲ ಇವ್ರ ಹತ್ರ.
ಅಲ್ಲ, ಆರ್ ಅವ್ರು ಆರು ಗಂಟೆ ರೀಚ್ ಆಗತ್ತೆ ಅಂತಂದ್ರೆ ಆರು ಗಂಟೆ ರೀಚ್ ಆಗಲ್ಲ ಅದು.
ಗಾಡಿ ಬರಲಿ, ಬಸ್ ಬಸ್ ಬುಕ್ ಮಾಡ್ಬೇಡ್ರಿ.
ಗಾಡಿ ಬರ್ಲಿ ನಿಮ್ಗೆ
ಬೆಡ್ಶೀಟ್ ಯಾವ ರೀತಿ ಅದ ನೋಡ್ರಿ.
ಹನ್ನೆರಡು ನೂರು ಹದಿಮೂರು ನೂರು ರೂಪಾಯಿ ರೇಟ್ ಐತೆ ಸರ್.
ಎಲ್ಲ ಕ್ಲಾಸ್ ಒನ್ ಪೋಸ್ಟ್ನಾಗ ಇರ್ತದ ಅಂತ bedsheet ಹೋಗಿ ಮಲ್ಕೊಂಡು ಮನ್ಯಾಗ
We are ಅದು ಏಳ್ನೂರು ಎಂಟ್ನೂರು ರೂಪಾಯಿ. ಗೊತ್ತಿದ್ರು ಇಟ್ಟೋದನ್ನ ಒಪ್ಕೊಳಕ್ ತಯಾರಿಲ್ಲ ಸರ್. ಬೇಗ ಬೇಕಾದ್ಲೆ ಹೆಚ್ಚಿಗೆ ಬುಕ್ಕಿಂಗ್ ತೊಗೊಂಡಾರ.
ಬ್ಯಾರೆ ಬಸ್ ಇದು ಮಾಡುದ್ರಿ, ಈ ಬಸ್ ಕಳ್ಸೋದು.
ಎಲ್ಲಿರ್ತಾರೆ? ಪ್ರಾಬ್ಲಮ್ ಇಲ್ರಿ. ಯಾವ್ರು ಎಲ್ಲಿಗ್ರಿ passenger?
ಅದು ಎಮರ್ಜೆನ್ಸಿಯಾಗಿ ಅರೇಂಜ್ ಮಾಡಿದಾರೆ ಅಷ್ಟೇ.
ಮುಟ್ಟಕ್ಕಾಗ್ತದನ್ನ ಬೆಡ್ಶೀಟ್ ನೀವೇ ವಿಚಾರ ಮಾಡು. ಈ ಬೆಡ್ಶೀಟ್ ನಿಮ್ಮ ಕೈಲೇ ಮುಟ್ತಾರ? ಮುಟ್ಟಕ್ಕೆ ಪಾಸಿಬಲ್ ಐತೆ ಹೇಳು ಹೇಳು ಸರ್ ನೀವು.
ಸರ್,
ಸರ್.
Happy journey.